ಈ BJPಯವರು ರಾಜ್ಯದಲ್ಲಿ, ದೇಶದಲ್ಲಿ ಎಂಥ ಅನಾಚಾರಗಳನ್ನು ಮಾಡ್ತಾ ಇದ್ದಾರೆ, ಆಮೇಲೆ ಜನರನ್ನು ಯಾವ ರೀತಿ ಎತ್ತುಕಟ್ಟುವಂಥದ್ದು, ಯಾವ ರೀತಿ ಬಿಹೇವಿಯರ್ ಇದೆ ಇವರು ಜನರಲ್ಲಿ ಎನ್ನುವಂಥದ್ದಕ್ಕೆ ಒಂದು ಚಿಕ್ಕ ಉದಾಹರಣೆಯನ್ನು ನೀವು ನಿಮ್ಮ ಈ ವಿಡಿಯೋ ಮೂಲಕ, ಆಡಿಯೋ ಮೂಲಕ, ತಮ್ಮ ಮೂಲಕ ಜನರಿಗೆ ತಿಳಿಸುವಂಥದ್ದಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ರಾಜರಾಜೇಶ್ವರಿ ನಗರ ಶಾಸಕರು ಮಾನ್ಯ Munirathna ನಾಯ್ಡು ಅವರ ಕ್ಷೇತ್ರದ ವಾರ್ಡು 42ರ ವಾರ್ಡ್ 42 ಲಕ್ಷ್ಮೀದೇವಿ ನಗರ, ಈ ವಾರ್ಡ್ನ ಗುತ್ತಿಗೆದಾರ ಒಬ್ಬ ದೇವರಾಜು ಅಂತ ಘನತ್ಯಾಜ್ಯ ವಿಲೇವಾರಿ ಕಾಂಟ್ರಾಕ್ಟನ್ನು ತಗೋತಾನೆ. ಅವರ ಕಂಪನಿ ಹೆಸರು Ganga enterprises. D Devaraja Arasu truck terminal ಏನಿದೆ ಆ ಭಾಗದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ನಿರ್ವಹಣೆ ಮಾಡುವಂಥ ಒಂದು ಕಾಂಟ್ರಾಕ್ಟು 30 ಲಕ್ಷ ರೂಪಾಯಿಗೆ ಪಡೆದಿರ್ತಾನೆ. ಆ ಕಾರ್ಯಕ್ರಮ, ಆ ಕೆಲಸವನ್ನು ಮುಗಿಸಿ ಆದಮೇಲೆ ಮಾನ್ಯ Munirathna ನಾಯ್ಡುರವರು 30 ಲಕ್ಷ ರೂಪಾಯಿ ಕಾಂಟ್ರಾಕ್ಟ್ಗೆ 15 ಲಕ್ಷ ರೂಪಾಯಿ ಕಮಿಷನ್ನ ಬೇಡಿಕೆ ಇಟ್ಟಿರ್ತಾರೆ. ಅದಕ್ಕೆ ಇವರು ದೇವರಾಜ್ ಅವರು ಒಪ್ಪಿರ್ತಾರೋ ಒಪ್ಪಿರಲ್ವೋ ಗೊತ್ತಿಲ್ಲ, ಬಟ್ ಒಂದು ಮಾತುಕತೆ ಆಗಿರುತ್ತೆ. 15 ಲಕ್ಷ ರೂಪಾಯಿ ಕಮಿಷನ್, ಕಾಂಟ್ರಾಕ್ಟ್ ಕಮಿಷನ್ ಅಂತಂದರೆ 50% ಆಯಿತು. ನಾವು ಹಿಂದೆ ಏನು 40% ಸರ್ಕಾರ ಅಂತ BJP ವಿರುದ್ಧ ಆಪಾದನೆ ಮಾಡಿದ್ದೋ ಅದು ಈಗಲೂ ಕಂಟಿನ್ಯೂ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ. ಆ ಕಾಂಟ್ರಾಕ್ಟರು ಇನ್ ಟೈಮು ದುಡ್ಡು ಕೊಡದೇ ಇದ್ದಿದ್ದಕ್ಕೆ ಈ ವ್ಯಕ್ತಿ ಶಾಸಕ, ರೆಸ್ಪಾನ್ಸಿಬಲ್ MLA, 4 ಬಾರಿ ಗೆದ್ದಿರುವಂಥ MLA, ಭಾಳ ತುಚ್ಛವಾಗಿ ಅವಾಚ್ಯ ಶಬ್ದಗಳಿಂದ ಚೆಲುವರಾಜು ಮತ್ತು ಚೆಲುವರಾಜು ಅವು ಯಾವ ಜಾತಿಗೆ ಸೇರಿರ್ತಾರೆ. ಚೆಲುವರಾಜು ಅನ್ನೋ ಕಾಂಟ್ರಾಕ್ಟರು ಒಕ್ಕಲಿಗ ಸಮುದಾಯಕ್ಕೆ ಸೇರಿರ್ತಾನೆ. ಆ ಚೆಲುವರಾಜಿಗೆ ಇನ್ನೊಬ್ಬರು ಒಡನಾಟ, ಅವರು ಡಾಕ್ಟರ್ ಜಿ Parameshwar, ದಲಿತ ಮುಖಂಡರು, ಹಾಲಿ home minister, government of Karnataka, ಇವರ ಒಡನಾಟ ಇರುತ್ತೆ. ಅವನು ದಲಿತರ ಒಂದು ಪದ ಯೂಸ್ ಮಾಡಿ ಭಾಳ ಕೇವಲವಾಗಿ ಮಾತಾಡಿರುವಂಥ ಆಡಿಯೋನ ನಾನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದು ಇನ್ನೊಂದು ಸರಿ ನಾನು ಕೇಳಿಸ್ತೀನಿ. ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಇಂಥ ವ್ಯಕ್ತಿಗಳು ಯಾವ ಪಕ್ಷದಲ್ಲಿದ್ರೂ ಒದ್ದು ಆಚೆ ಕಳಿಸುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು. ಇಲ್ಲ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಭಾಳ ಅವಮಾನ ಮಾಡುವಂಥ ಒಂದು ಸಂಗತಿ. They should not take this type of statements lightly. ನನಗಾಗಲೇ DGPಗೆ ನಿನ್ನೆ ನಾನು ಒಂದು ದೂರನ್ನು ದಾಖಲಿಸಿದ್ದೀನಿ ಆನ್ಲೈನ್ ಮೂಲಕ. ಈಗ ಅದಕ್ಕೆ ಮುಂಚೆ ನಾನು ಈ ವಿಡಿಯೋನ ಪ್ಲೇ ಮಾಡ್ತೀನಿ. Video is there in the public domain.